Vivekananda Institute of Management ನೇತೃತ್ವದಲ್ಲಿ ಕಲಬುರಗಿ ನಗರದಲ್ಲಿ ರವಿವಾರ ಹಮ್ಮಿಕೊಂಡಿದ್ದ ಸ್ವಾಮಿ ವಿವೇಕಾನಂದರ 163ನೇ ಜಯಂತಿ ಮತ್ತು ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನಗರದ ಗಂಜ್ ರಸ್ತೆಯಲ್ಲಿರುವ ಸುಭಾಷ್ ಚಂದ್ರ ಬೋಸ್ ಪುತ್ಥಳಿಗೆ ಎಂಎಸ್ಐ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ನರೇಂದ್ರ ಬಡಿಶಿಷ್ಯ ಅವರು ಮಾಲಾರ್ಪಣೆ ಮಾಡುವುದರ ಮೂಲಕ ಭಾವಚಿತ್ರ ಮೆರವಣಿಗೆ ರ್ಯಾಲಿಗೆ ಚಾಲನೆ ನೀಡಿದರು. ಸುಮಾರು 700ಕ್ಕೂ ಅಧಿಕ ವಿದ್ಯಾರ್ಥಿಗಳು ರಾಷ್ಟ್ರೀಯ ಧ್ವಜ ಮತ್ತು ರಾಷ್ಟ್ರೀಯ ಯುವ ದಿನದ ಬ್ಯಾನರ್ಗಳೊಂದಿಗೆ ರ್ಯಾಲಿಯಲ್ಲಿ ಭಾಗವಹಿಸಿದರು.
वंदे, बोलो भारत माता की वंदे, वंदे, बोलो भारत माता के वंदे, वंदे। SwamiVivekananda जी की, SwamiVivekananda जी की, सुभाष चंद्र बोस जी की, सुभाष चंद्र बोस जी की। बोलो भारत माता की, बोलो भारत माता की वंदे, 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 वंदे। बोलो भारत माता की, बोलो भारत माता की वंदे, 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 वंदे। SwamiVivekananda जी की, सुभाष चंद्र बोस जी की, सुभाष चंद्र बोस जी की, बोलो भगत सिंह जी की।
बोलो भारत।
सरदार वल्लभभाई पटेल की।
ಸತತವಾಗಿ ಪ್ರತಿ ವರ್ಷ ಈ ರ್ಯಾಲಿಯನ್ನು ನಾವು ಹಮ್ಮಿಕೊಳ್ಳುತ್ತೇವೆ. ಈ ದಿನದ ಉದ್ದೇಶ ಏನಂದರೆ, ರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ಹಾಗೂ ವಿವೇಕಾನಂದರ ಸಂದೇಶವನ್ನು ಜನರಿಗೆ ಮುಟ್ಟಿಸಲು ಒಂದು ಕರಪತ್ರದ ಮೂಲಕ ಎಲ್ಲ ಜನರಲ್ಲಿ ಹಂಚುತ್ತೇವೆ. ಸುಮಾರು 5,000 ಕರಪತ್ರಗಳನ್ನು ಇವತ್ತು ಹಂಚಲಾಗುತ್ತದೆ. ಹಾಗೂ ಯುವಕರಲ್ಲಿ ಅವರಿಗೆ ಸ್ಫೂರ್ತಿ ನೀಡಲು ಈ ರ್ಯಾಲಿ ಹಮ್ಮಿಕೊಂಡಾಗ ಅವರಲ್ಲಿ ಒಂದು ಸ್ಫೂರ್ತಿ ಉತ್ಸಾಹದಿಂದ ಅವರು ಪಾಲ್ಗೊಳ್ಳುತ್ತಾರೆ ಹಾಗೂ ವಿವೇಕಾನಂದರ ಮೌಲ್ಯಗಳನ್ನು, ಆದರ್ಶಗಳನ್ನು ತಮ್ಮ ಜೀವನಗಳಲ್ಲಿ ಅಳವಡಿಸಿಕೊಳ್ಳುತ್ತಾರೆ ಅಂತೇಳಿ ಈ ಉದ್ದೇಶದಿಂದ ಈ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಸುಮಾರು 600 ಜನ ವಿದ್ಯಾರ್ಥಿ ಮೇಲ್ಪಟ್ಟು ಭಾಗವಹಿಸ್ತಿದ್ದಾರೆ ಹಾಗೂ ನಮ್ಮ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದಾರೆ. ಸೂಪರ್ ಮಾರ್ಕೆಟ್ ಗಂಜ್ ಹತ್ರ ಬಂಬು ಬಜಾರಿನಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಯಿಂದ ಆರಂಭವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತವರೆಗೆ ಬಂದು, ಇಲ್ಲಿಂದ ಕಾಲೇಜ್ವರೆಗೆ ಮತ್ತೆ ನಡ್ಕೊಂಡು ಈ ರ್ಯಾಲಿಯಲ್ಲಿ ವಿವೇಕಾನಂದರ ಭಾವಚಿತ್ರದೊಂದಿಗೆ ನಾವು ಹೋಗುತ್ತೇವೆ. ತಾವೆಲ್ಲರೂ ಈ ನಮಗೆ ಸಹಕಾರ ನೀಡಿದ್ದಕ್ಕೆ ಧನ್ಯವಾದಗಳು. ನಾನು ಡಾಕ್ಟರ್ ಪ್ರವೀಣ್ ನಾಯಕ್, ಪ್ರಾಂಶುಪಾಲ, Vivekananda Institute of Management, Kalaburagi.